Hey guys, welcome back to my YouTube channel. So ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ ನಾನು. ಸೊ ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದುಬಿಟ್ಟು ಬೆಳಗ್ಗೆನೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಶನಿವಾರ. ಸೊ ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ ನಾವು. ಸೊ ಮನೆಯಲ್ಲೆಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು, ಮನೆಯಲ್ಲಿ ಸಮೇತ ಪೂಜೆ ಎಲ್ಲ ಮುಗಿಸ್ಕೊಂಡು, ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಎಲ್ಲ ನನ್ನ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬನ್ನಿ ಗೈಸ್, ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಸೊ ನೋಡಿ, ಇದು Banashankari amma ದೇವಸ್ಥಾನ ಅಂತ ಹೇಳ್ಬಿಟ್ಟು. ಸೊ ಬೆಂಗಳೂರಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಸೊ Banashankari ಯಲ್ಲಿರುವಂಥ ಅಮ್ಮನವರ ದೇವಸ್ಥಾನ ಇದು. ಸೊ ನಾವು ಯಾವಾಗಾದ್ರೂ ಟೈಮ್ ಸಿಕ್ಕಾಗೆಲ್ಲ ಇಲ್ಲಿ ಬರ್ತಾ ಇರ್ತೀವಿ. ಸೊ ನಂದು ಹರಕೆ ಇತ್ತು, ನಿಂಬೆಹಣ್ಣಿನ ದೀಪ ಹಚ್ತೀನಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ಹಂಗಾಗ್ಬಿಟ್ಟು ನಿಂಬೆಹಣ್ಣಿನ ದೀಪನ ಹಚ್ತಾ ಇದ್ದೀನಿ. ಸೊ ಅದು ಆರತಿ ಮಾಡಿ ದೇವರಿಗೆಲ್ಲ ಆರತಿ ಮಾಡಿಬಿಟ್ಟು, ಸೊ ಈ ಕಡೆ ಅಮ್ಮನವರಿಗೊಮ್ಮೆ ಆ ಕಡೆ, ಹಾಗೆ ಇನ್ನೊಂದು ಸೈಡಲ್ಲಿ ಶಾಕಾಂಬರಿ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲೂ ಹೋಗ್ಬಿಟ್ಟು ಎಲ್ಲ ಆರತಿ ಮಾಡಿಬಿಟ್ಟು ತಗೊಬಂದ್ಬಿಟ್ಟು ಇಲ್ಲಿ ಇಡ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ವಾ? ಸೊ ಲಾಸ್ಟ್ ಟೈಮೆಲ್ಲ ಬಂದಾಗ ಸ್ವಲ್ಪ ಪ್ಲಾಸ್ಟಿಕ್ ತಟ್ಟೆಗಳಂತೆ ಮತ್ತು ಅಡಿಕೆ ತಟ್ಟೆ ಆ ಥರ ಎಲ್ಲ ತೊಗೊಬರ್ತಾಯಿದ್ರು. ಸೊ ಇವಾಗೆಲ್ಲ ಅದೆಲ್ಲ ಅಲೋ ಮಾಡೋದಿಲ್ಲ ಅಂತ, ಸ್ಟೀಲಿಂದ ಮಾತ್ರ ಅಷ್ಟೇ. ಸೊ ಈ ಥರ ನಿಂಬೆಹಣ್ಣೆಲ್ಲ ಕೆಳಗಡೆ ಇಟ್ಬಿಟ್ಟು ಆಮೇಲೆ ಪ್ಲೇಟ್ ಅವರು ತೊಗೊಂಡು ಹೋಗ್ತಾರೆ. ಸೊ ನಾವು ಈ ಸಲ ಮನೆಯಿಂದ ಏನೂ ತೊಗೊಂಡು ಹೋಗಿಲ್ಲ. ಸೊ ಇಲ್ಲೇನೆ ದೇವಸ್ಥಾನ ಮುಂದೆನೇ ಎಲ್ಲ ಮಾರ್ತಾಯಿದ್ರಲ್ವ, ಸೊ ಅಲ್ಲಿನೇ ತೊಗೊಬಿಟ್ಟು ಎಲ್ಲ ದೇವರಿಗೆಲ್ಲ ದೀಪ ಎಲ್ಲ ಹಚ್ಚಿದ್ದು. ಸೊ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ಖುಷಿ, ಒಂದು ಸ್ವಲ್ಪ ನೆಮ್ಮದಿ ಎಲ್ಲ ಇರುತ್ತಲ್ವ. ಸೊ ಹಂಗಾಗ್ಬಿಟ್ಟು ಅವಾಗವಾಗ ಒಂದೊಂದು ಸಲ ಹೋಗ್ತಾ ಇರ್ತೀವಿ ನಾವು ಟೈಮ್ ಸಿಕ್ಕಾಗೆಲ್ಲ. ಸೊ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೋಡ್ತಾ ಇದ್ದೀರಲ್ವ, ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ, ಕುತ್ಕೊಂಡಿದ್ದೆ ನಾನು ದೇವಸ್ಥಾನದ ಮುಂದೆನೇ. ಮಕ್ಕಳನ್ನು ಸ್ವಲ್ಪ ಆಟ ಆಡ್ತಾಯಿದ್ರು. ಸೊ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಜನನೂ ಸ್ವಲ್ಪ ಕಮ್ಮಿನೇ ಇದ್ದರು. ಸೊ ಫ್ರೈಡೇ ಮತ್ತು ಸಂಡೇ ಹೆವಿ ಜನ ಇರ್ತಾರೆ ಇಲ್ಲಿ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆಲ್ಲನೂ ತುಂಬಾ ಜನ ಇರ್ತಾರೆ ಇಲ್ಲಿ. ನೋಡಿ, ಮಕ್ಕಳು ಎಷ್ಟೆಲ್ಲ ಕುಣಿದಾಡ್ತಾ ಇದ್ದಾರೆ ಇಲ್ಲಿ. ಸುಮ್ಮನೆ ಕುತ್ಕೊಳ್ಳಿ ಅಂದರೆ ಕುತ್ಕೊತಾನೆ ಇಲ್ಲ ಅವರು. ಸೊ ಇಲ್ಲಿ ಮುಗಿದ್ಮೇಲೆ ನೆಕ್ಸ್ಟು ಇಲ್ಲಿ ದೇವಸ್ಥಾನ ಹತ್ರ ಬಂದೆ ನಾನು. ಸೊ Banashankari amma ದೇವಸ್ಥಾನ ಹತ್ರ. ಸೊ ಇಲ್ಲಿ ಒಳಗಡೆ ಸ್ವಲ್ಪ ಹೊತ್ತು ಕುತ್ಕೊಬಿಟ್ಟು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಒಳಗಡೆ ಕುತ್ಕೊಂಡಿದ್ದೆ ನಾನು. ಸೊ ಇಲ್ಲಿಂದ ಮುಗಿಸ್ಕೊಂಡು ಮತ್ತೆ ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಸೊ ಇವಾಗ ನೋಡಿ, ನಾನು ಬಂದುಬಿಟ್ಟು ನೋಡ್ತಾ ಇದ್ದೀನಿ. ಇವ್ರು ನೋಡಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇದ್ದಾರೆ ಕಂಬಿ ಒಳಗಡೆ ತೂರ್ಕೊಬಿಟ್ಟು. ಸೊ ಊಟ ಟೈಮ್ ಆಯ್ತಲ್ವ, ಎಲ್ಲರೂ ಕ್ಯೂವಲ್ಲಿ ನಿಂತ್ಕೊತಾ ಇದ್ರು. ಊಟ ಬಂದುಬಿಟ್ಟು 12 ಗಂಟೆಗೇನೋ ಇತ್ತು. ಸೊ 11:30 ಆಗಿತ್ತು ಟೈಮು. ಸೊ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು. ಸೊ ಬೆಳಿಗ್ಗೆನೂ ಕೊಡ್ತಾರೆ ಪ್ರಸಾದ, ಸ್ವೀಟ್ ಏನೋ ಕೊಡ್ತಾರೆ ಬೆಳಿಗ್ಗೆ ಪ್ರಸಾದ. ಪ್ರಸಾದ ಬಂದುಬಿಟ್ಟು ಬೆಳಿಗ್ಗೆ 11 ಗಂಟೆವರೆಗೂ ಇರುತ್ತೆ. ಸೊ 12 ಗಂಟೆ ಮೇಲೆ ಊಟ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ನಾವು ಊಟಕ್ಕಂತ ಹೇಳ್ಬಿಟ್ಟು ಬಂದಿದ್ದು. ಸೊ ಕ್ಯೂವಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಇತ್ತಲ್ಲ, ಸೊ ಹಂಗಾಗ್ಬಿಟ್ಟು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇವಾಗ ಪ್ರಸಾದ ತಿಂದ್ಬಿಟ್ಟು ನಾವು ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Okay, bye friends.